ಯಾವ ಕ್ಷೇತ್ರದ ಮೇಲೆ ಸುಂಕ ಹಾಕದೆ ಬಿಟ್ಟಿದ್ದೀನಿ ಅಂತ ಡೊನಾಲ್ಡ್ ಟ್ರಂಪ್ ಹುಡುಕಾಟ ನಡೆಸಿರುವ ಹಾಗೆ ಕಾಣ್ತಿದೆ. ವಿದೇಶಗಳಿಂದ ಅಮೆರಿಕಕ್ಕೆ ಬರುವ ಎಲ್ಲ ವಸ್ತುಗಳ ಮೇಲೂ ಟಾರಿಫ್ ಹಾಕಿ ಈಗಾಗಲೇ ಉತ್ಪಾದಕರು, ಗ್ರಾಹಕರು ಇಬ್ಬರ ಮೇಲೂ ಹೊರೆ ಹಾಕಿದ್ದು ಆಗಿದೆ. ಇದೀಗ ಅವರ ಟಾರ್ಗೆಟ್ ಚಿತ್ರರಂಗದ ಮೇಲೆ ಬಿದ್ದಿದೆ. ವಿದೇಶದಲ್ಲಿ ನಿರ್ಮಾಣ ಆಗುವ ಸಿನಿಮಾಗಳ ಮೇಲೆ 100% ಸುಂಕ ಹಾಕುವುದಾಗಿ ಘೋಷಿಸಿದ್ದಾರೆ. ಜಗದ್ವಿಖ್ಯಾತ ಹಾಲಿವುಡ್ ಅನ್ನು ಉಳಿಸೋಕೆ ಟ್ರಂಪ್ ಈ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಆದರೆ ಕೆಲವು ವರ್ಷಗಳಿಂದ ಭಾರತೀಯ ಸಿನಿಮಾಗಳು, ಚೀನಾದ ಪ್ರೊಡಕ್ಷನ್ಗಳು ಅಮೆರಿಕನರ ಗಮನ ಸೆಳೆದಿವೆ. ಈ ಎಲ್ಲ ಸಿನಿಮಾಗಳಿಗೂ ಟ್ರಂಪ್ ಒಂದೇ ಏಟಿಗೆ ಭಾರಿ ಪೆಟ್ಟು ಕೊಟ್ಟಿದ್ದಾರಾ ಅನ್ನೋ ಚರ್ಚೆಗಳು ಶುರುವಾಗಿವೆ. ತೆಲುಗು, ಹಿಂದಿ ಸಿನಿಮಾಗಳಿಗೆ ದೊಡ್ಡ ಮಾರ್ಕೆಟ್. ವಿದೇಶದಲ್ಲಿ ನಿರ್ಮಾಣ ಆಗುವ ಸಿನಿಮಾಗೆ 100% ಸುಂಕ. ಭಾರತೀಯ ಸಿನಿಮಾಗಳಿಗೆ ಹೊರದೇಶಗಳ ಪೈಕಿ ಅಮೆರಿಕದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಇದೆ. ಅದರಲ್ಲೂ ಹಾಲಿವುಡ್ ಹಾಗೂ ತೆಲುಗು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ವೀಕ್ಷಿಸುವ ದೊಡ್ಡ ಪ್ರೇಕ್ಷಕರ ಬಳಗವು ಅಮೆರಿಕದಲ್ಲಿದೆ. ಹಾಗಾಗಿ ಕೆಲವು ಕನ್ನಡ ಸಿನಿಮಾಗಳು ಕೂಡ ಯುನೈಟೆಡ್ ಸ್ಟೇಟ್ಸ್ನಲ್ಲೂ ಭಾರಿ ಹಿಟ್ ಆಗಿದ್ದು ಇದೆ. ಆದರೆ ಡೊನಾಲ್ಡ್ ಟ್ರಂಪ್ ರವರ ಅಮೆರಿಕದ ಫಸ್ಟ್ ನೀತಿಯು ಜಾಗತಿಕ ಸಿನಿಮಾಗಳಿಗೆ ನಡುಕ ಹುಟ್ಟಿಸಿವೆ. ಅಮೆರಿಕದ ಆಚೆಗೆ ನಿರ್ಮಾಣವಾಗುವ ಯಾವುದೇ ಸಿನಿಮಾಗಳಿಗೆ 100% ಟಾರಿಫ್ ಅನ್ನ ಟ್ರಂಪ್ ಘೋಷಿಸಿದ್ದಾರೆ. ಟ್ರುತ್ ಸೋಷಿಯಲ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರಂಪ್ ಹಾಕಿದ ಒಂದೇ ಪೋಸ್ಟ್ ಹಾಲಿವುಡ್ನಿಂದ ಹಿಡಿದು ಬಾಲಿವುಡ್ನವರೆಗೂ ನಿರ್ಮಾಪಕರಲ್ಲಿ ಕೈಕಾಲು ನಡುಕ ಸೃಷ್ಟಿಸಿದೆ. ಅಮೆರಿಕದಲ್ಲೇ ವಸ್ತುಗಳು ತಯಾರಾಗಬೇಕು, ಕಂಪನಿಗಳು ಇಲ್ಲೇ ಹೂಡಿಕೆ ಮಾಡಿ ಪ್ರೊಡಕ್ಷನ್ ಮಾಡಬೇಕು ಅಂತ ಟ್ರಂಪ್ ಸುಂಕದ ಟ್ರ್ಯಾಪ್ ಹಾಕ್ತಿದ್ದಾರೆ. ಮೇಕ್ ಇನ್ ಅಮೆರಿಕ ಅನ್ನೋದು ವಸ್ತುಗಳಿಗಷ್ಟೇ ಸೀಮಿತ ಮಾಡದೆ ಸಿನಿಮಾವರೆಗೂ ತಂದು ನಿಲ್ಲಿಸಿದ್ದಾರೆ. ಟ್ರಂಪ್ ಹಲವು ರಾಷ್ಟ್ರಗಳು, ಸಿನಿಮಾ ನಿರ್ಮಾಪಕರು ಹಾಗೂ ಪ್ರೊಡಕ್ಷನ್ ಹೌಸ್ಗಳಿಗೆ ವಿನಾಯಿತಿಗಳನ್ನು ಘೋಷಿಸಿ ತಮ್ಮತ್ತ ಸೆಳೆದುಕೊಳ್ಳುತ್ತಿವೆ. ಇದರಿಂದ ಹಾಲಿವುಡ್ ಸೇರಿದಂತೆ ಅಮೆರಿಕದ ಸಿನಿಮಾ ಕೇಂದ್ರಿತ ತಾಣಗಳು ಬೇಗ ಬೇಗನೆ ಕೊನೆಗಾಣ್ತಿವೆ. ಇದು ರಾಷ್ಟ್ರೀಯ ಭದ್ರತೆಗೆ ಉಂಟಾಗಿರುವ ಅಪಾಯ ಅಂತ ಟ್ರಂಪ್ ವಿಶ್ಲೇಷಿಸಿದ್ದಾರೆ. ವಾಣಿಜ್ಯ ಇಲಾಖೆ ಹಾಗೂ ವ್ಯಾಪಾರಕ್ಕೆ ಸಂಬಂಧಿಸಿದ ಇಲಾಖೆಗಳಿಗೆ ಟ್ರಂಪ್ ಸೂಚನೆ ಕೊಟ್ಟಿದ್ದಾರೆ. ಅಮೆರಿಕದಿಂದ ಹೊರಗೆ ಬೇರೆ ಯಾವುದೇ ದೇಶದಲ್ಲಿ ನಿರ್ಮಾಣ ಆಗಿರುವ ಸಿನಿಮಾಗಳ ಮೇಲೆ 100% ಸುಂಕ ಹಾಕುವಂತೆ ತಿಳಿಸಿದ್ದಾರೆ. ಮತ್ತೆ ಸಿನಿಮಾಗಳು ಅಮೆರಿಕದಲ್ಲೇ ತಯಾರಾಗುವಂತೆ ಆಗಲಿ ಎಂದಿದ್ದಾರೆ. ಹಿಂದೆ ಭಾರತೀಯ ಸಿನಿಮಾ ಇಂಡಸ್ಟ್ರಿ ಸೇರಿದಂತೆ ಹಲವು ದೇಶಗಳ ಸಿನಿಮಾ ಪ್ರೊಡಕ್ಷನ್ಗಳು ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಸ್ಟುಡಿಯೋ ಸೆಟಪ್ಗಳು, ಸೆಟ್ಗಳಿಗಾಗಿ ಹಾಲಿವುಡ್ಗೆ ಭೇಟಿ ಕೊಟ್ಟು ಅಲ್ಲೇ ಹತ್ತಾರು ದಿನಗಳು ಶೂಟಿಂಗ್ ಮಾಡ್ತಿದ್ರು. ಆದರೆ ಈಗ ತಾವು ಇರುವಲ್ಲಿಗೆ ಜಗತ್ತಿನ ಶ್ರೇಷ್ಠ ತಂತ್ರಜ್ಞರನ್ನ ಕರೆಸಿಕೊಳ್ಳಲಾಗುತ್ತೆ. ಹೈದರಾಬಾದ್, ಮುಂಬೈ, ಚೆನ್ನೈ, ಬೆಂಗಳೂರು ಸೇರಿದಂತೆ ಭಾರತದ ಹಲವು ಕಡೆಗಳಲ್ಲಿ ಅತ್ಯಾಧುನಿಕ ಸ್ಟುಡಿಯೋ ವ್ಯವಸ್ಥೆ ರೂಪಿಸಿರೋದ್ರಿಂದ ವಿದೇಶಗಳಿಗೆ ಶೂಟಿಂಗ್ ಹೋಗೋದು ಕೂಡ ಕಡಿಮೆಯಾಗಿದೆ. ಅದರಲ್ಲೂ ಅಮೆರಿಕಕ್ಕೆ ಹೋಗಿ ಅಲ್ಲೇ ಪ್ರೊಡಕ್ಷನ್ ಮಾಡೋದು ಕೂಡ ಬಹುತೇಕ ಇಲ್ಲವೇ ಇಲ್ಲ ಅನ್ನೋ ಸ್ಥಿತಿ ಇದೆ. ಅಮೆರಿಕದಲ್ಲಿ ನಿರ್ಮಾಣ ಆಗದೆ ಅಮೆರಿಕದಲ್ಲಿರುವ ಜನರಿಗೆ ಸಿನಿಮಾ ತೋರಿಸಬೇಕಾದ್ರೆ ಹೆಚ್ಚುವರಿಯಾಗಿ 100% ಸುಂಕವನ್ನ ಕಟ್ಟಬೇಕಾಗುತ್ತೆ. ನೆಟ್ಫ್ಲಿಕ್ಸ್, ಅಮೆಜಾನ್ಗೂ ಸುಂಕದ ನೀತಿ, ಸಿನಿಮಾ ವಿತರಕರ ಸ್ಥಿತಿ ಅತಂತ್ರ. ಇದು ವಿದೇಶಿ ಪ್ರೊಡಕ್ಷನ್ ಕಂಪನಿಗಳಿಗೆ, ನಿರ್ಮಾಪಕರಿಗೆ ಮಾತ್ರವೇ ಅನ್ವಯ ಆಗುತ್ತೋ ಅಥವಾ ಅಮೆರಿಕದ ಫಿಲ್ಮ್ ಸ್ಟುಡಿಯೋಗಳಿಗೂ ಈ ನೀತಿ ಅನ್ವಯ ಆಗುತ್ತಾ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅಮೆರಿಕದ ಸ್ಟುಡಿಯೋಗಳು ವಿದೇಶದಲ್ಲಿ ಶೂಟ್ ಮಾಡಿದ್ರೂ 100 ಟಾರಿಫ್ ಬೀಳುತ್ತೆ. ಅಂದ್ರೆ ಅವರು ವಾರ್ ಸಿನಿಮಾಗಳು, ಜಾಗತಿಕ ಮಟ್ಟದ ಕತೆಗಳನ್ನ ಆಯ್ಕೆ ಮಾಡೋದನ್ನೇ ನಿಲ್ಲಿಸಬೇಕಾಗುತ್ತೆ. ಒಂದು ಶಾಟ್ ಮುಂಬೈಯಲ್ಲಿ ತೆಗೆದು ಮತ್ತೊಂದನ್ನ ಇರಾನ್ನಲ್ಲಿ ಶೂಟ್ ಮಾಡಿ ಅಲ್ಲಿಂದ ಕಟ್ಟಾದ್ರೆ ಅಮೆರಿಕದ ಮಿಲಿಟರಿಯನ್ನ ತೋರಿಸುವಷ್ಟು ರಿಚ್ ಆಗಿರುವ ಅಮೆರಿಕದ ಸಿನಿಮಾಗಳ ಕತೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ರಾಜಮೌಳಿ ನಿರ್ದೇಶನದ ಬಾಹುಬಲಿ, ತ್ರಿಬಲ್ ಆರ್ ಹಾಗೂ ಕೆಜಿಎಫ್ನಂತಹ ಸಿನಿಮಾಗಳು, ಶಾರುಖ್ ಸೇರಿದಂತೆ ಬಾಲಿವುಡ್ ಸ್ಟಾರ್ಗಳ ಹಲವು ಸಿನಿಮಾಗಳಿಗೆ ಮಾತ್ರ ಈ ಟಾರಿಫ್ನಿಂದ ಪೆಟ್ಟು ಬೀಳೋದು ಖಚಿತ. ಟ್ರಂಪ್ ದಿಢೀರನೆ ಘೋಷಣೆ ಮಾಡಿರುವ ಸುಂಕದ ಹೇರಿಕೆಯಿಂದ ಈಗ ಸಿನಿಮಾ ವಿತರಕರು ಗಲಿಬಿಲಿಗೊಂಡಿದ್ದಾರೆ. ಸಿನಿಮಾ ನಿರ್ಮಾಣ ಆಗುವಾಗಲೇ ಡಿಸ್ಟ್ರಿಬ್ಯೂಷನ್ಗಾಗಿ ನಿರ್ಮಾಪಕರೊಂದಿಗೆ ಡೀಲ್ ಮಾಡಿಕೊಳ್ಳೋ ವಿತರಕರ ಸ್ಥಿತಿ ಈಗ ಅತಂತ್ರದಲ್ಲಿದೆ. ಇನ್ನು ಥಿಯೇಟರ್ನಲ್ಲಿ ಬಿಡುಗಡೆಯಾಗುವ ಸಿನಿಮಾಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೋ ಅಥವಾ ನೆಟ್ಫ್ಲಿಕ್ಸ್, ಅಮೆಜಾನ್ ರೀತಿಯ OTTಗಳಲ್ಲಿ ರಿಲೀಸ್ ಆಗೋ ಸಿನಿಮಾಗಳಿಗೂ ಇದು ಅನ್ವಯ ಆಗುತ್ತೋ ಗೊತ್ತಿಲ್ಲ. ಅಮೆರಿಕದಲ್ಲಿ ಭಾರತೀಯ ಮೂಲದವರು ಮಾತ್ರವೇ ಅಲ್ಲದೆ ಅಮೆರಿಕನ್ನರು ಕೂಡ ಭಾರತೀಯ ಸಿನಿಮಾಗಳನ್ನು ನೋಡೋಕೆ ಶುರು ಮಾಡಿದ್ದಾರೆ. ವಿತರಕರು ಅಮೆರಿಕದಲ್ಲಿ ಸಿನಿಮಾ ಡಿಸ್ಟ್ರಿಬ್ಯೂಷನ್ಗೆ $1 ಮಿಲಿಯನ್ ಖರ್ಚು ಮಾಡಿದ್ರೆ ಈಗ ಅವರು ಸುಂಕದ ರೂಪದಲ್ಲಿ ಹೆಚ್ಚುವರಿಯಾಗಿ $1 ಮಿಲಿಯನ್ ತೆರಬೇಕಾಗುತ್ತೆ. ಹಾಕಿರೋ ದುಡ್ಡಿಗೆ ಅಲ್ಪ ಸ್ವಲ್ಪ ಲಾಭ ಕಾಣುವ ಸಿನಿಮಾ ವಿತರಣೆ, ನಿರ್ಮಾಣವು ಇಂಥ ಸುಂಕವನ್ನ ಮೀರಿ ಲಾಭ ಮಾಡೋದು ಎಷ್ಟೋ ವರ್ಷಗಳಿಗೆ ಒಮ್ಮೆ ಘಟಿಸುವ ಘಟನೆಯಾಗುತ್ತೆ. ಒಂದು ಲೆಕ್ಕಾಚಾರದ ಪ್ರಕಾರ 2023ರಲ್ಲಿ ಭಾರತೀಯ ಸಿನಿಮಾಗಳು ಅಮೆರಿಕದ ಬಾಕ್ಸ್ ಆಫೀಸ್ನಲ್ಲಿ $20 ಮಿಲಿಯನ್ ಅಂದರೆ ಸುಮಾರು 150 ಕೋಟಿ ರೂಪಾಯಿಗೂ ಹೆಚ್ಚು ಗಳಿಕೆ ಕಂಡಿವೆ. ಆದರೆ ಇಂತಹ ಸ್ಥಿತಿ ಟ್ರಂಪ್ ಆಡಳಿತದಲ್ಲಿ ಮುಂದೆಯೂ ಮುಂದುವರಿಯುವುದು ಅನುಮಾನ. ಮುಂದೆ ಬಿಡುಗಡೆ ಸಿದ್ಧತೆಯಲ್ಲಿರುವ ಯಶ್ ಮತ್ತು ಪ್ರಭಾಸ್ ನಟನೆಯ ಸಿನಿಮಾಗಳು ಅಮೆರಿಕದ ಮಾರುಕಟ್ಟೆಗೆ ರೀಚ್ ಆಗ್ತವೋ ಇಲ್ಲವೋ ಕಾದ್ ನೋಡಬೇಕಿದೆ.